ಈ ದೃಶ್ಯ ನೋಡಿದ್ರೆ ಎದೆ ಜಲ್ಲನ್ನೋದು ಗ್ಯಾರಂಟಿ. ಹಾಸನದಲ್ಲಿ 2 ದಿನಗಳ ಹಿಂದೆ ವಿದ್ಯುತ್ ಕಂಬಕ್ಕೆ ಕಾರೊಂದು ಡಿಕ್ಕಿಯಾಗಿದ್ದ ಪರಿಣಾಮ ಎಲೆಕ್ಟ್ರಿಕ್ ಕಂಬ ಚಿಂದಿಯಾಗಿತ್ತು. ಆದರೆ ಈವರೆಗೂ ಕೂಡ ಚೆಸ್ಕಾಂ ಸಿಬ್ಬಂದಿಗಳು ಇದರ ಕಡೆ ಗಮನ ಹರಿಸೋದೇ ಇರೋದಕ್ಕೆ ಸ್ಥಳೀಯ ನಾಗರಿಕರು ಹಿಡಿ ಶಾಪ ಹಾಕುತ್ತಿದ್ದಾರೆ. ಕಾರು ಗುದ್ದಿದ ಪರಿಣಾಮದಿಂದಾಗಿ ಕಂಬ ಯಾವಾಗ ಬೀಳುತ್ತೋ ಎಂಬ ಭಯದಲ್ಲಿ ಸ್ಥಳೀಯರಿದ್ದಾರೆ. ಈ ಲೈಟ್ ಕಂಬದಿಂದ ನೂರಾರು ಮನೆಗಳಿಗೆ ವಿದ್ಯುತ್ ಸಂಚಾರವಾಗುತ್ತಿದ್ದು ಆಗಲೋ ಈಗಲೋ ಬೀಳೋ ಹಾಗಿದೆ. ಆದರೂ ಅದ್ಯಾಕೋ ಗೊತ್ತಿಲ್ಲ, ಇದರ ಬಗ್ಗೆ ಚೆಸ್ಕಾಂ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಅಧಿಕಾರಿಗಳ ಈ ಬೇಜವಾಬ್ದಾರಿ ನಡೆಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿಲ್ಲ, ಮುರಿದು ಬೀಳ ಅಂತಸ್ತಲ್ಲಿದೆ. ಇವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ? ಎಷ್ಟು ಸಂಬಳ ತಗೊತಾ ಇಲ್ವಾ ಇವರು? ಡಿಪಾರ್ಟ್ಮೆಂಟ್ ಏತಿಕ್ಕಿದೆ? ಇದು ಬಿದ್ದು ರೋಡಿಗೆ ಸತ್ತೋದ್ರೆ ಪರಿಹಾರ ಕೊಡ್ತಾರೆ ಇವ್ರು. ಇದಕ್ಕೋಸ್ಕರನ ಸರ್ಕಾರ ಇರೋದು. ಇದು ಎಲ್ಲಿ ಬಿದ್ದಿದೆ? ಕಂಬ ಮುರಿದೋಗಿದೆ. ಇದ್ರ ಜವಾಬ್ದಾರಿ ಯಾರು ನೋಡ್ಕೋಬೇಕು? ನಾವು ನೋಡಬೇಕಾ? ಇದು KEB ಇಲ್ವಾ? ಯಾವ ಡಿಪಾರ್ಟ್ಮೆಂಟ್ ಇಲ್ಲ? ಇದು ಯಾವ ಮಿನಿಸ್ಟ್ರು? ಇವ್ರು ಏನು ಮಾಡೋಕ್ಕೋಸ್ಕರ ಈ ದೇಶ ಆಳ್ತಾ ಇದ್ದಾರೆ? ಇದಕ್ಕೆ ಇವರು ಎಲ್ಲ ತಗೊಂಡು ಲೂಟಿ ಹೊಡಿಯೋಕೆ ಮಾಡಿರೋದು? ಇಂಥ ಹಲ್ಕ ಕೆಲಸನೆಲ್ಲ ಮಾಡೋಬೇಕಾದ್ರೆ ಇವ್ರಿಗೆ ಮರ್ಯಾದೆ ಇಲ್ವ? ಇದು ಹೇಳ್ಬೇಕಾ ಸಾರ್ವಜನಿಕರು? ಕಂಬ ಹೋಗಿ ಮುರಿದು ಕಟ್ಟೆ ಮೇಲೆ ನಿಂತಿದೆ. ಇವ್ರಿಗೆ ಗೌರವ ಇದ್ದರೆ ಇವತ್ತು ಇಷ್ಟೊತ್ತಿಗೆ ಮಾಡಬೇಕಾಗಿತ್ತು ಇವರು. ಇವ್ರಿಗೆ ಮರ್ಯಾದೆ ಇದ್ದರೆ ಬಂದು ತಕ್ಷಣ ಮಾಡಲಿ. ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀನಿ, ಹೇಳಿ ಒಂಚೂರು ಸರಿ.
ಶನಿವಾರ ಸುಮಾರು 1:30 ಹೊತ್ತಿನಲ್ಲಿ ಇದು NR circle ಬಂದು, ಸುಭಾಷ್ ಸ್ಕ್ವೇರ್ ಸರ್ಕಲ್ ಇಲ್ಲಿ ಬಂದು ಒಂದು ಕಂಬಕ್ಕೆ ಹೊಡೆದಿದ್ದಾರೆ ಯಾರೋ ಒಬ್ಬರು ಕಾರವರು, ಸ್ವಿಫ್ಟ್ ಕಾರ್ ಅಂತ, ರೆಡ್ ಕಲರ್ ಕಾರು. ಅದರಿಂದ ನಮ್ಮ ಬಿಲ್ಡಿಂಗ್ಗೆ 2 ದಿವಸದಿಂದ ಕರೆಂಟ್ ಇಲ್ಲ. KEB ಅವರು ಅದನ್ನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಲ್ಲಿ ಕಂಬ ಬಿದ್ದು ನಿಂತಿದೆ. ಇದು ಯಾರ ಮೇಲೆ ಬೀಳುತ್ತೋ, ಯಾರಿಗೆ ಬೀಳುತ್ತೋ, ಯಾವಾಗ ಬೀಳುತ್ತೋ ಗೊತ್ತಿಲ್ಲ. ಇದು ಹೆಚ್ಚು ಕಮ್ಮಿ ಆದರೆ ಅವರೇ ಜವಾಬ್ದಾರ ಆಗ್ತಾರೆ, ಅವರೇ ಜವಾಬ್ದಾರ ಆಗ್ತಾರೆ. ಇದು ಆದಷ್ಟು ಬೇಗ ಸರಿ ಮಾಡಿಸಿ ಅಂತ ಒಂದು ವಿನಂತಿ ನಿಮ್ಮ TV ಅವ್ರ ಕಡೆಯಿಂದ.